ನಗರದಿಂದ ಸಮೀಪ ಇರುವ ದಿಂಡೂರು ಕ್ರಾಸ್ ಬಳಿ ಸಾಗುತ್ತಿರುವ ಕುರಿಗಳ ಹಿಂಡಿಗೆ ಬಸ್ ಒಂದು ಡಿಕ್ಕಿ ಹೊಡೆದು 31 ಕುರಿಗಳು ಸಾವನ್ನಪ್ಪಿವೆ. ತಡರಾತ್ರಿ 7 ಗಂಟೆ ಸುಮಾರಿಗೆ ಗಜೇಂದ್ರಗಡದಿಂದ ಬದಾಮಿಗೆ ಹೊರಟಿದ್ದ ಕೆಎಸ್ಆರ್ಟಿಸಿ ಬಸ್ಸು 31 ಕುರಿಗಳ ಸಾವಿಗೆ ಕಾರಣವಾಗಿದೆ. ಹೌದು, ಕನಕಗಿರಿಯ ಮಂಜುನಾಥ್ ಯಾದವ ಎಂಬುವವರಿಗೆ ಸೇರಿದ ಕುರಿಗಳು ಗಜೇಂದ್ರಗಡ ರಾಜೂರು ಮಾರ್ಗ ಮಧ್ಯದ ಕುರಿಹಟ್ಟಿಗೆ ತೆರಳುತ್ತಿದ್ದವು. ಬಸ್ ಡಿಕ್ಕಿ ಹೊಡೆದ ಪರಿಣಾಮ 31 ಕುರಿಗಳು ಸಾವನ್ನಪ್ಪಿವೆ. ಇನ್ನು ಯಲಬುರ್ಗಾ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಿದ ಕುರಿಗಳ ಮಾಲೀಕರು ರಾಜೂರು ದಿಂಡೂರು ಮಾರ್ಗ ಮಧ್ಯೆ ಪ್ರತಿಭಟನೆ ನಡೆಸಿದರು. ಇದರಿಂದ ಕೆಲ ಹೊತ್ತು ಟ್ರಾಫಿಕ್ ಜಾಮ್ ಕೂಡ ಆಯಿತು. ಸ್ಥಳಕ್ಕೆ ತಹಸೀಲ್ದಾರರು ಭೇಟಿ ನೀಡುವವರೆಗೂ ಪ್ರತಿಭಟನೆ ನಿಲ್ಲಿಸುವುದಿಲ್ಲ ಎಂದು ಪ್ರತಿಭಟನಾ ನಿರತರು ಪಟ್ಟು ಹಿಡಿದರು. ಸ್ಥಳದಲ್ಲಿ ಇದ್ದ ಪೊಲೀಸರು ಅವರಿಗೆ ಸಮಾಧಾನಪಡಿಸಿ ರಸ್ತೆ ಸಂಚಾರಕ್ಕೆ ಅನುಕೂಲ ಮಾಡಿದರು.
ರೊಕ್ಕನ ಬೇಡ್ರಿ ನಮ್ಗೆ.
ಅಲ್ಲಿ ಏನ್ ಡಿಸಿಷನ್ ಆಗುತ್ತೆ ಅದ್ರ ಮೇಲೆ ಪರಿಹಾರ.
ನಮ್ಗೆ ಏಸ್ ಆಗ್ಯಾವ ಅಷ್ಟು ಕುರಿ ಕೊಡ್ಸ್ಬೇಕ್ರಿ.
ಎಷ್ಟು ಕುರಿ ಆಗ್ಯಾವ ಅಷ್ಟು ಕುರಿ
ನಮ್ಗೆ ಏಸ್ ಕುರಿ ಹೋಗ್ಯಾವ, ಏಸ್ ಕಾಲು ಕೈ ಮುರ್ದಾವ ಅಷ್ಟು ಕುರಿ ಕೊಡ್ಸ್ಬೇಕ್ರಿ. ನಾವ್ ಯಾವ ಕುರಿ ಇಟ್ಕೊಂಡ್ ಬಂದೈತಿ ಆ ಕುರಿನ ಕೊಡ್ಬೇಕ್ರಿ.
KSRTC ಅವರು ಕೊಡ್ಸ್ಲಿ.
ಕೋರ್ಟು ನೀವು ನಿರ್ಧಾರ ಮಾಡಿ ಆರ್ಡರ್ ಮಾಡ್ತಾರೆ. ಯಾರು ಓನರ್ ಅದಾರ ಅವ್ರದ್ದು ಲಯಬಲ್, ಅವ್ರ ಮೇಲೆ ಅವ್ರು ಆರ್ಡರ್ ಮಾಡ್ತಾರೆ, ಅವ್ರ ಪರಿಹಾರ ತಗೋಬೇಕಾಗತ್ತೆ ಆರೋಪಿ. ನೆಕ್ಸ್ಟ್
ಎಲ್ಲಿ ಸರ್ ಒಬ್ಬ ಒಬ್ಬಂಡಿರ್ ಇರ್ತಾರ, ಕೋರ್ಟು ಕಚೇರಿ ಅಂತ ಅಡ್ಡಾಡಿ ನಮ್ಗೆ.
ಇವ್ರ ಇಲ್ಲಿ ಕೇಳ್ರಿ, ಇವ್ರ ಇಲ್ಲಿ ಕೇಳ್ರಿ, ಇಲ್ಲಿ ಬ್ಯಾರೇದ್ ಯಾವ್ದಾರ ವೆಹಿಕಲ್ ಆದ್ರ ತಕ್ಷಣ ಡಿಸಿಷನ್ ತಗೋಬೋದಾಗಿತ್ತು.
ಈಗ ಒಂದ್ ಹೇಳ್ತೀನಿ, ಸರ್ ಸರ್ ಒಂದ್ ಹೇಳ್ಬಿಟ್ಟು ಇನ್ನೊಂದು ಹೇಳ್ಬಿಡ್ತೀನಿ, ಇನ್ನೊಂದು ಹೇಳ್ತೀನಿ ಕೇಳಿ ಸರ್, ಇನ್ನೊಂದು ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ ಕೇಳಿ ಸರ್.
ಈ ಸದ್ಯ ಡಿಸಿಷನ್ ತಗೋಬೋದಾಗಿತ್ತು. ಇದು ಗೌರ್ಮೆಂಟ್ ಬಸ್ ಅಂದ್ಮೇಲೆ ಡಿಸಿಷನ್ ತಗೊಳಕ್ಕಾಗಲ್ಲ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಕೋರ್ಟ ಪರಿಹಾರ ಅದಕ್ಕ.
ಎರಡು ಮೂರ ಒಂದೊಂದು ಆಗ್ತಿರ್ತಾವಲ್ಲ ಸರ್, ಇಂಥವು ಆಗ್ತಿರ್ತಾವ, ಭಾಳ ಸಲ ಆಗಿರ್ತಾವ. ಎರಡು ಮೂರ
ಸಣ್ಣ ಪುಟ್ಟ
ಒಂದು ಏನಾದ್ರು
ಆದಾಗ ಏನ್ ಮಾಡ್ತಾರೆ?
ಆಗಿದ್ರೆ ಅಲ್ಲೇ
ಕಡೆ ಮಾವ್ ಸರ್, ನಂಗೆ ಗೊತ್ತಾಗಿಲ್ಲ.
ಎರಡು ಮಾಡ್ತಾನ.
ಸೆಟ್ಲ್ಮೆಂಟ್ ಮಾಡಿ ಕೈ ಬಿಡಕ್.
ಎರಡು ಮೂರು ಆದ ಡ್ರೈವರು ನಾವು ಕುಂತ್ಕೊಂಡು ಅವ್ರಿಗೇನು ಅದು ವ್ಯಾಲ್ಯೂಬಲ್ ಇರ್ತೈತೆ ಅದನ್ನ ಕೊಡಿಸ್ತೀವಿ. ಅವ್ನ ಡ್ರೈವರ್ ಕಂಡಕ್ಟರ್ ಕೊಟ್ಟಿದ್ದಾರೆ ಸರ್, ಡಿಪಾರ್ಟ್ಮೆಂಟ್ ಇರಂಗಿಲ್ಲ, ಕೊಡ್ತಾರ. ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿ ಅವ್ರದ್ದು ನಡಿತೈತಿ. ಇದು ಈ ನಮೂನೆ ಆಗ್ಬಿಟ್ಟೈತಿ. ಏನು ಯಾರು ಏನು
ಹೌದು, ಸರ್, 20,000 ಹಿಡಿದು 6 ಲಕ್ಷ ರೂಪಾಯಿ ಬದುಕಿ ಇವತ್ತು
ಒಂದು ಸ್ವಲ್ಪ ಒಂದು ಎರಡು ಆದ್ರೆ ನಮ್ ಜೀವನ ಇಷ್ಟ ಯಾಕೆ ಇದು ಮಾಡ್ತಿದ್ದೀವಿ? ಹಾ,
6 ಲಕ್ಷ ರೂಪಾಯಿ ಆಯ್ತು ಸರ್. ಏನು
ಅಚ್ಚಾ, ಇಲ್ಲಿ ಹೆಂಗ್ ಕೇಳ್ರ, ಅಮ್ಮ ಕೈ
ಸಿಂಪಲ್ ಆಗಿ ಅಗದಿ ಮಾಡ್ತೀವಿ ಅಂದ್ರು.
ಹಿಂಗದ ಸಮಸ್ಯೆ.
ಹೊಡ್ಕಂಕ ಚದ್ರ ಬಂದಳ ಹೆಣ್ಮಳು ಹೋಗಿದ್ ನಾ ಜೀವ ಏನಾಗ್ತದ್ರಿ?
ನಮಗೇನ್ ಬ್ಯಾಡ್ರಿ, ನಮಗ ನಮ್ ಜೀವನ ನನ್ ಮಗನ್ ಜೀವನ ಹೋಗಿದ್ರಿ, ಮತ್ತೆ ಕುರಿ ಜೀವನ ಹೋದ್ರ ಹೋಗಲ್ಲ ಗಾಡಿ ತಟ್ಟದಿಲ್ರಿ.
ಅಕ್ಕಾರ ಅಕ್ಕಾರ ನೋಡ್ಲೆ, ಮಾಡೋದು ಯಾರು ಬೇಕಂತ್ರ ಮಾಡಲ್ಲ, ಒಳ್ಳೇದ ಅದು.
ನಮಗ ಕಷ್ಟ ಗೊತ್ತಾಗತ್ತಮ್ಮ,
ಎಲ್ಲ ಆಗು ಇಂಥ ಘಟನೆಗಳು ಆಗುದು ಆಕಸ್ಮಿಕವಾಗಿ ಆಗುದ ಆಗೈತಿ ನೋಡ್ರಿ.
ಅಲ್ರಿ, ಈ ಸೈಡ್ ಬರ್ಬೇಕ್ರಿ, ಆ ಸೈಡ್ ಬರೋದಾತಂದ ಏನ್ ಐತ್ರಿ?
ನೀವು ಕೇಸ್ ಮಾಡ್ರಿ ಅಂದಾಗ ಪರಿಹಾರ ಸಿಗುತ್ತ.
ಹಾ, ಆ ಸೈಡ್ ಬರೋದಾತಂದ ಏನ್ ಐತ್ರಿ?
ಈಗ ವೆಟರ್ನರಿ ಡಾಕ್ಟರ್ ಜೊತೆ ಅದು ಏನ್ ಮಾಡ್ತಾ ಶೇರ್ ಸಾಹೇಬ್ರ ಹತ್ರ ಪೇ ಮಾಡು.
ಈ ಸೈಡ್ ಏನ್ ಅರ್ಧ ಆಗಿತ್ತನ್ರಿ? ಒಂದ್ ಗಾಡಿ ಇಲ್ಲ.
ಒಬ್ಬರಾದ್ರೂ ಬರ್ಬೇಕಲ್ರಿ ಡಿಪಾರ್ಟ್ಮೆಂಟ್, ಒಂದ್ ಸ್ವಲ್ಪ ಮಾನವಿಕ ದೃಷ್ಟಿಯಿಂದ ಅವ್ರು ವಿಸಿಟ್ ಮಾಡ್ಬೇಕಲ್ಲ.
ಹಾ, ಈ ಸೈಡ್ ಏನ್ ಅರ್ಧ ಆಗಿತ್ತನ್ರಿ ಅವನಿಗೆ?
ಏನ್ ಜವಾಬ್ದಾರಿ ಕುರಿಗಾರ ಒಂದು ಕೊಡ್ಲೇನೆ ಕೇರ್ಲೆಸ್ ಅಷ್ಟೊಂದು.
ಸಾಹೇಬ್ರ ಎಲ್ಲೇ ಹೋಗ್ಯಾರ.
ಅಷ್ಟೇ ನಾವು ತಾಲೂಕು ಅಲ್ರಿ ಅವ್ರು ಕುರಿಯಾರ.
ಏನ್ ಜೀವನ ಮಾಡಬಾರ್ದು ಅವ್ರು ಅಡಿ ಮೇಲೆ?
ನೀವು ಜೀವನ ಮಾಡ್ತೀರಿ, 4 ರೂಪಾಯಿ ದುಡ್ಲಾರ್ದ ಜೀವನ ಮಾಡ್ತೀರ, ನಾವು ಹಂಗೆ ಜೀವನ ಮಾಡ್ಕೊಂತೀವಿ. 5,000 ರೂಪಾಯಿ ತಂದು ನಮ್ಗೇನು 5,000 ರೂಪಾಯಿ ಬೇಡ್ರಿ, 1 ರೂಪಾಯಿ ಬೇಡ್ರಿ ನಮ್ಗೆ.
ಕರ 5,000 ಫೈನಲ್ ಅಲ್ರಿ.
ನಾವು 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 ಬೇಡದ ಕುರಿ ಹಿಡ್ಕೊಂಡ್ರೆ ಕುರಿ ಕೊಡ್ಸಿ ಅಷ್ಟೇ.
ಇಲ್ಲ ಇಲ್ಲ
ನಾವು ನಾವು ನಮ್ಮ ಕುರಿ ಅಂತ ಹೋಗಿ ಅಂತ ಹಿಡ್ಕೊಂಡ್ರೆ ಆ ಕುರಿ ಕೊಡ್ಸಿ.
ಅಲ್ಲ, ಡಾಕ್ಟರ್ ಕರ್ಸಿ ಪೇ ಮಾಡಕ್ ಹೇಳ್ರಿ.
ಹಾಂ,
ಹೇಳಿ ಈ ಸದ್ಯ ಡಾಕ್ಟರ್ ಕಡೆಯಿಂದ 5,000 ರೂಪಾಯಿ ಪರಿಹಾರ ತರ್ರಿ ಸರ್.
ಇಲ್ಲ ಅಲ್ಲ, ಇವರು ತಹಸೀಲ್ದಾರ್ ಸಾಹೇಬ್ರು ಬರ್ಲಿ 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 ಬಂದ ಅವ್ರಿಗೆ ಒಂದು ಅಥಾರಿಟಿ ಇರ್ತದೆ.
ಇಲ್ಲ.
ಅವ್ರು ಬಂದು ಹೋದ್ರು ಒಂದು ಜವಾಬ್ದಾರಿ ಇರ್ತದೆ ಸರ್. ನಾಳೆ ಅವ್ರಿಗೂ ಭೇಟಿ ಕೊಟ್ರೆ
ರೊಕ್ಕ ಬೇಡ ಅಣ್ಣ, ರೊಕ್ಕ ಮಾತ್ರ ಬೇಡ, ನಮ್ಮ ಕುರಿ ಕೊಡಿಸ್ಬಿಡು ಅಷ್ಟ.
ನೀವು ಇಲ್ಲಿ ಕೇಳ್ರಿ, ನಾನು ಒಂದ್ಸರಿ ಡಾಕ್ಟರ್ ಮಾತಾಡ್ತೀನಿ.
ಹಾಂ,
ಡಾಕ್ಟರ್ ಮೇಡಮ್ ಅವ್ರಿಗೆ ಹೇಳಿದ್ದೀನಿ ನಾನು. ಈಗ ಒಂದರ 20 ನಿಮಿಷ ಅಲ್ಲಿ ಇರೋ ಟೈಮ್ ಇಲ್ಲೇ
ಎಲ್ಲಾರು ಬರ್ತಾರ್ರಿ?
ಯಾರು ಏಡಿ ಅವ್ರನ್ರಿ?
ಹಿರೇಮೇಗರಿ.
ಯಾರು ಏಡಿ ಅವ್ರನ್ರಿ?
ಇಲ್ಲ, ವೆಟರ್ನರಿ ಡಾಕ್ಟರ್ ಬರ್ತಾರೆ.
ಇಲ್ಲ, ಏಡಿ ಅವರು ಬರ್ಲಿ, ಮತ್ತೆ ಸಂಬಂಧ ಏಡಿ ಅವ್ರು ಇರ್ಲಿ ಇಲ್ಲಿ.
ಇನ್ನೂ ಅಲ್ಲಿ ಅದಾವ್ರಿ ಕುಂಟು ಕಾಲು ಕೈ ಕಿವಿ ಅವು ಕೆತ್ತಿದ್ ಹೋದಾವ್ರಿ. ನಾವ್ ಎಲ್ಲಿ ಹೋಗಿ ಜೀವನ ಮಾಡ್ಬೇಕ್ರಿ? ಗೌರ್ಮೆಂಟ್ ಬಸ್ ಅಂದ್ರೆ ಏನ್ ಮರ ತಿರುಗಲ್ಲ, ಈ ರೂಟ್ ಏನ್ ಅರ್ಧ ಆಗಿತ್ತನ್ರಿ ಆತಗ.
ಅಲ್ಲ ರೀ, ಆ ಸೈಡಿಗೆ ಇದ್ದಾರೆ ಪಾಪ ಅವರು, ಆ ಸೈಡಿಗೆ ಬರ್ತಾ ಇದ್ದಾರೆ.
ಹಾ, ನಾವೇನ್ ನಮ್ ಜೀವನ ಇದ್ರೆ ಹಂಗ್ರಿ? ಹಾ,
ಓವರ್ಟೇಕ್ ಮಾಡ್ಕೇಸಿ ಆ ಕಡೆ ಇಡಕ್ ಒಂದಂದ್ರೆ ಹೆಂಗ? ಜೀವಕ್ ಜೀವನ ತಗೊಂಡ್ಬಿಡ್ರಲ್ಲ ಅವ್ರೆಲ್ಲ.
ಜೀವನಕ್ಕೆ ಅಲ್ರಿ, ಹಿಂಗ್ ಕೈ ಮಾಡ್ತಾನ್ರಿ, ಹೆಂಗ್ ಗಂಡ್ ಮಕ್ಳು ಕೈ ಮಾಡಿದ್ರೆ ಮರದಿಲ್ಲ ಅನ್ರಿ.
ಅವ್ನ ಕಡೆಯಿಂದ.
ಒಂದ್ ಕೆಲಸ ಮಾಡ್ರಿ.
ಗತಿ ಆಗೈತ್ರಿ. ನಾವು ಸೈಡ್ ಹೊಂಟಿದ್ರಿ, ಒಳ್ಳೆ ಯಾವ್ದ್ರ ಬಂದು ನಮ್ಗೆ ಗಾಡಿ ಮುರ್ಕೊಂಬಂದು ಸೈಡ್ ಬಂದು ಗುದ್ದಿಸ್ಬಿಟ್ರಿ. ನಮ್ಮ ಜೀವನ ಏನ್ರಿ, ನಮ್ಮ ಜೀವನ ಏನ್ರಿ, ನಮ್ಮ ಮಕ್ಳು ಮರಿ ಗತಿ ಹಂಗ್ರಿ.
ಒಟ್ಟು ಮಾತಾಡೋ ಸಿಟ್ಟಿಗೆ.
2 ಗಂಟೆ ಆಗೈತ್ರಿ ರಾತ್ರಿ. 2 ಗಂಟೆಲಿಂದ ನಮ್ಮನ್ನ ಕಾಯಕ್ಕೆ ಬಿಟ್ಟಾರ್ರಿ. ಬಂದು ನಮ್ಮನ್ನ ಕಾಯಕ್ಕೆ ಹಚ್ಚಿ ತಾವು ಒಳ್ಳೆ ಹೋಗ್ಯಾರ್ರಿ. ಒಳ್ಳೆ ಆವಾಗಲಿಂದ ಒಬ್ರು ಒಳ್ಳೆ ನೋಡಿಲ್ರಿ. ಮುಂಜಾನೆ 9 ಗಂಟೆಗೆ ಬರ್ತೀವಂದ್ರಿ, 9 ಗಂಟೆಲಿಂದ ಒಬ್ಬರು ಒಳ್ಳೆ ನೋಡಿಲ್ರಿ. ಈಗ ನಾವು ದಾರಿಗೆ ಹಾಕಿದ್ರೆ ಈಗ ಬಂದಾರ್ರಿ, ಎಲ್ಲರೂ ಟ್ರಿಪ್ ಮಾಡಿ ಒಳ್ಳೆ ಗಾಡಿಗೆ ಹಾಕ್ಸ್ಯಾರ್ರಿ. ನಮ್ಗೆ ಜೀವನ ಹೆಂಗೆ ಮಾಡಿಸ್ತಾರೆ? ನಮಗೇನು ರೊಕ್ಕ ರೂಪಾಯಿ ಏನು ಬ್ಯಾಡ್ರಿ, ನಮಗೆ ಬಾಳಿ ತಂದು ಕೊಟ್ಬಿಟ್ರೆ ಸಾಕ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಹನುಮಂತ ರೀ, ಅಮ್ರಪ್ಪ ರೀ.
ಯಾವ ಊರು ನಿಮ್ಮದು? ಎಷ್ಟು ದಿನ ಆಗಿತ್ತು ಇಲ್ಲಿ ಬಂದು? ಇಲ್ಲಿ
ಒಂದು 8 ದಿನ ಆತು ರೀ.
ಹೊಳ್ಳಿ ಯಾವಾಗ ಹೋಗೋರಿದ್ರಿ ಈಗ?
ನಾವು ನಿನ್ನ ಒಂದು ವಾರ ಬಿಟ್ಟು ಹೋಗಿದ್ದೀವಿ ರೀ.
ಈಗ ರೋಡ್ ಬಂದ್ ಮಾಡೋಕೆ ಕಾರಣ ಏನ್ರಿ ಇದು?
ನಮ್ಮ ಬಾಳಿ ಲುಕ್ಸಾನ್ ಆಗ್ಯಾವ ರೀ, ಹಿಂಡ್ ಗಿಂಡ ಹೊಡ್ದಾರ್ರಿ ಬಸ್ನ್ಯಾರು.
ಎಷ್ಟು ಕುರಿ ಇದೆ?
50-60 ಬಾಳೆ ನುಕ್ಸಾನ್ ಮಾಡ್ಯಾರ್ರಿ. ನಾವು ಎಲ್ಲಿ ಜೀವನ ಮಾಡ್ಬೇಕ್ರಿ? ನಾನು ಇನ್ನೊಬ್ರು ಕುರಿ ಸರ್ಪಲ್ಲಿ ಹಿಡ್ಕೊಂಡು ಜೀವನ ಮಾಡ್ತೀವಿ ರೀ. ಅವ್ರು ಈಗ ಬಂದಾರ್ರಿ, ಅವ್ರಿಗೆ ಏನು ಕೊಡ್ಬೇಕ್ರಿ ನಾವು?
ಒಟ್ಟು ಎಷ್ಟು ಕುರಿ ಇದೆ ಡೆತ್ ಈಗ?
ಒಂದು 60 ಆಗಿರ್ಬೋದು ಬಿಡ್ರಿ. ಎಲ್ಲ ಕಾಲು ಕೈ ಮುರಿದು ಸತ್ತು ಬದುಕಿದ್ರು ಒಂದು 60 ಸನಕಂದ್ರೆ ಇದಾಗ್ಯಾವ ಬಿಡ್ರಿ.
ಸೊ ಅಧಿಕಾರಿಗಳು ಏನಂದ್ರಿ ಇದ್ರ ಕುರಿತು?
ಈಗ ಅದಿಗ್ಯಾರು
ಬಂದಿಲ್ಲ, ನಿನ್ನೆಲ್ಲಿದ್ದು ಬಂದಿಲ್ಲ.
ಬಂದಿಲ್ರಿ, ಇದಕ್ಕೆ ಯಾರು ಬಂದಿಲ್ರಿ. ನಿನ್ನಿಲ್ಲಿಂದ ಯಾರು ಬಂದಿಲ್ರಿ. 7 ಗಂಟೆಗೆ ಆಕ್ಸಿಡೆಂಟ್ ಆಗೈತ್ರಿ, ಯಾರು ಬಂದಿಲ್ರಿ. ಆವಾಗ ಬಂದು ಎಲ್ಲ ಇದನ್ನ ಮಾಡ್ಕೊಂಡು ನಮ್ಮನ್ನ ಕೈ ಹಾಕ ನಿಂದ್ರಿಸಿ ನಮ್ಮನ್ನ ಏನು ಜೀವನದ ಇದನ್ನ ನೋಡ್ಲಿಲ್ರಿ. ಎಲ್ಲರೂ ಬಿಟ್ಟು ಹೋಗ್ಯಾರ. ನಮ್ಮ ಮಂದಿ ನಾವು ಹೆಣ್ಮಕ್ಳು ಒಂದು ಕುರಿ ದನ ಕಾದೀವಿ ರೀ. ಬಂದು ನಮ್ಮ ಗಂಡು ಮಕ್ಳು ಎಲ್ಲರೂ ಇಲ್ಲೇ ಮಕ್ಕಂದಾರ್ರಿ. ನಮ್ಮ ಅಣ್ಣಾರು ಎಲ್ಲರೂ ಇಲ್ಲೇ ಅದಾರ ರೀ. ನಮ್ಮದು ಹೆಣ್ಮಕ್ಳ ಜೀವನ ಹೆಂಗೆ ರೀ? ಅಲ್ಲಿ ಇಬ್ರು ಹೆಣ್ಮಕ್ಳು ಅದೀವಿ ರೀ, 2 ಸಣ್ಣ ಸಣ್ಣ ಮಕ್ಕಳು ಅದಾವೆ ರೀ. ಮಕ್ಳು ತಕ್ಕಿಲ್ರಿ. ನಮ್ಮ ಜೀವನ ಹೋಗಿದ್ರೆ ನಾವು ಸ್ವಲ್ಪ ಸ್ವಲ್ಪದಾಗ ಪಾಸ್ ಆಗಿರಿ. ನಮ್ಮ ಜೀವನದ ಗತಿ ಹಂಗ್ರಿ?
ಮುತ್ತಪ್ಪನ ಹೆಸರೇನು?
ನಮ್ಮ ಸೈಡ್ಗೆ ನಾವು ಹೊಂಟೀವಿ, ಅವ್ರು ರಾಂಗ್ ಸೈಡ್.
ನಮ್ಮ ಸೈಡಿಗೆ ನಾವು ಹೊಂಟ್ರಿ, ಅವ್ರು ಲಾಂಗ್ ಬಂದು ಈ ಕಡೆ ಬಂದು ಇದನ್ನ ಮಾಡ್ಯಾರ. ಒಂದು ಗಾಡಿ ಇಲ್ರಿ ದಾರ್ಯಾಗ.
ಇವಾಗ ಪ್ರೊಟೆಸ್ಟ್ ಮಾಡಿದ್ರಲ್ಲ, ಅಧಿಕಾರಿಗಳೇ ನಿಮಗೆ ಏನಂತ ಮಾತು ಕೊಟ್ರಿ ಇವಾಗ?
ಅದಕ್ಕೆ ನಮಗೆ ನೀವು ಏನಂತ ಮಾತು ಕೊಟ್ಟಿಲ್ಲ ರೀ ಕುರಿಗೆ. ನಾವು ಏನು ರೊಕ್ಕ ರೂಪಾಯಿ ಬ್ಯಾಡ್ರಿ, ನಮ್ಮ ಕುರಿ ಎಷ್ಟು ಇದಾಗ್ಯಾವ ಅಷ್ಟು ನಮ್ಮ ಕುರಿ ತಂದು ಕೊಟ್ಟು ಬಿಡ್ರಿ.
5,000 ಅಂತಾರೆ ನಮ್ಗೆ.
ನಮ್ಗೆ 5,000 ಅಂತಾರೆ, ನಮ್ಗೆ 5,000 ಏನು ರೊಕ್ಕ ಬೇಕಾಗಿಲ್ಲ ರೀ.
ಬೇಕಾಗಿಲ್ಲ.
20,000.
ನಮ್ಮ 20,000 ರೂಪಾಯಿ ಭಾಳ ಕುರಿ ಬರೀ 5,000 ತಗೊಂಡು ನಾವೇ ಮಾಡಂದ್ರಿ. ನಮಗೆ ಕುರಿ ತಂದು ಕೊಟ್ಬಿಟ್ರೆ ಸಾಕು ರೀ. ನಾವು ನಿಮ್ಮದು ರೈತರದ್ದು ಅವ್ರದ್ದು ಒಂದು ರೂಪಾಯಿ ತಿನ್ನೋದು ಬ್ಯಾಡ್ರಿ, ನಮಗೇನು 1 ರೂಪಾಯಿ ಹಾಕೋದು ಬ್ಯಾಡ್ರಿ. ನಮ್ಮ ಭಾಳ ಎಷ್ಟು ಹೋಗ್ಯಾವ್ರಿ, ನಮ್ಗೆ ಎಷ್ಟು ನುಕ್ಸಾನ್ ಆಗ್ಯಾವ, ಎಷ್ಟು ಕಾಲು ಕೈ ಮುರಿದವ್ರಿ ಅಷ್ಟು ತಂದು ಕೊಟ್ಟು ಬಿಡ್ರಿ.
20,000 ರೊಕ್ಕ ಕೊಡ್ತಂದ್ರೆ ಒಂದು ಒಂದು ಕುರಿಗೆ 20,000 ಕೊಡ್ತಂದ್ರೆ ಬೇಡ ಅಂದೆ ಅವ್ರು.
ಒಟ್ಟು ಎಷ್ಟು ಜನದ ಕುರಿ ಇದ್ದು ರೀ ಇದ್ರೊಳಗೆ?
ಒಂದು ಕುರಿಗೆ 20,000 ಕೊಡ್ತೀವಿ ಅಂದ್ರೆ ಬ್ಯಾಡ್ರಿ ನಮ್ಗೆ.
ಅಲ್ಲ ರೀ, ಎಷ್ಟು ಜನದ ಕುರಿ ಇದ್ದು ರೀ
ಹ್ಞೂ, ಕುರಿ ಬೇಕು ನಮ್ಗೆ. ಕುರಿ ಎಷ್ಟು ನುಕ್ಸಾನ್ ಆಗ್ಯಾವ ಅಷ್ಟು ಕುರಿ ಬೇಕು ನಮ್ಗೆ. ಇಬ್ಬರು ಇಬ್ಬರು ಮೂವರು, ಇಬ್ಬರು ಮೂವರು.
ಮೂವರು ಅದಾವ್ರಿ, ಮೂವರು ಮೂರು ಮನೆ ನೀವು ಕುರಿ ಅದಾವ್ರಿ.
ಮೂರು ಜನ. ಯಾವ ಊರು ಎಲ್ಲಾರ್ದು ರೀ? ಊರು ಯಾವ್ದು ರೀ ಎಲ್ಲಾರ್ದು? ಅಮರಾಪುರ.
ಆಮ್ರಾಪ್ ರೀ, ಗೋಸೆರಟ್ ರೀ, ಗುಡ್ದವ್ರಿ.
ಕ್ಲಿಯರಿಫಿಕೇಶನ್ ಬೇಕಲ್ಲ ಅಮೌಂಟ್.
ಅದು ಇಂಜೂರ್ ಆದವ್ರಿಗೆ ಅಮೌಂಟ್ ಬರ್ತದಲ್ಲ? ಬರ್ತದೆ, ಇಲ್ಲ.
ಅಲ್ಲ, ಅದಕ್ಕಿಲ್ಲ ಸರ್, ಇಂಜೂರಿಗಿಲ್ಲ. ಸೊ ಅದಕ್ಕೆ ಹೆಲ್ತ್ ಇಲ್ಲ, ಹಾಂ, ಅದಕ್ಕೆ ಕೊಡ್ತೀವಿ.
ನೀವು ಅಷ್ಟೇ ರಿಪೋರ್ಟ್ ಮಾಡ್ತೀರಿ ಅಷ್ಟೇ.
ಇಷ್ಟು ಅನಿಮಲ್ಸು ತುಂಬ ಸಿವಿಯರ್ ಆಗಿ ಕಾಲು ಮುರಿದಿದೆ ಇಷ್ಟೊಂದು, ಅದಕ್ಕೆ ಮುಂದಕ್ಕೆ ಅದಕ್ಕೆ ಇದಕ್ಕೂ ಯಾವುದಕ್ಕೂ ಕೂಡ ಲಾಭದಾಯಕ ಇಲ್ಲ, ಆ ಥರ ಒಂದು ರಿಪೋರ್ಟ್ ಕೊಡ್ತೀವಿ ನಾವು.
ಅಲ್ಲ, ನೀವು ರಿಪೋರ್ಟ್ ಕೊಡ್ತೀರಿ, ಅದಕ್ಕೆ ಏನಾದರೂ ಪರಿಹಾರ ಸರ್ಕಾರದಿಂದ?
ಆ ಥರದ್ದಿಲ್ಲ ಸರ್, ನಮ್ಗೆ ಅನ್ಸಿದ ಮಟ್ಟಿಗೆ, ತಿಳಿದ ಮಟ್ಟಿಗೆ ಆ ಥರದ್ದೇನಿಲ್ಲ. ನಮ್ಮ AD sir ಅವ್ರು ಬರ್ತಿದ್ದಾರೆ, ಹೀಸ್ ಇಲ್ಲಿ ಬಳೂರ್ಗಿ ಹತ್ರ ಇದ್ದಾರೆ.
ಈಗ ಏನು ಡೆತ್ ಆಗಿದೆ ಅದಕ್ಕೆ ಮಾತ್ರ ಕ್ಲೈಮ್ ಆಗುತ್ತೆ.
ಹಾಂ, ಪೇನ್ PM ಅಂತ ಪೋಸ್ಟ್ ಮಾರ್ಟಮ್ ಮಾಡ್ತೇವೆ. ಸರ್ಕಾರದ 5,000 ಏನಿದೆಯಲ್ಲ ಸರ್ ಪರಿಹಾರ, ಅದು ಸರ್ ಅದು ಡಿಪೆಂಡ್ ಆಗುತ್ತೆ ಯಾವ ಕಡೆ ಕೋರ್ಟ್ ಯಾವ ಕಡೆ ಹಾಕತ್ತೆ ಅಂತ. ಸುಮ್ಮನೆ ಮತ್ತು ನಿಗಮದಲ್ಲಿ ಏನಾದರೂ ಬಂತಪ್ಪ ಅಂತಂದರೆ
ಅಲ್ಲ, ಈಗ ಒಂದೊಂದು ಕುರಿಗಳು ದೊಡ್ಡದಿರುತ್ತೆ, ಅದಕ್ಕೆ ಏನಾದರೂ ವ್ಯಾಲ್ಯೂಯೇಷನ್ ಮಾಡ್ತಾರ ಅಥವಾ ನೀವು
ಇಲ್ಲ ಸರ್, ಎಲ್ಲದಕ್ಕೂ ಕೂಡ ಸೇಮ್ ಅಮೌಂಟು 5,000.
ಸೇಮ್?
ಚಿಕ್ಕದು ಸರ್, ಒಂದು ವರ್ಷದಲ್ಲಿ ಕೆಳಗಡೆ ಇರೋಂಥದಕ್ಕೆಲ್ಲ 3,000 ಅಂತ ಪರಿಹಾರ ಸರ್, 3,500 ಅಂತ ಪರಿಹಾರ ಇದೆ.
3 ವರ್ಷ ಮೇಲ್ಪಟ್ಟು ಯಾವ ಇದ್ರು 5,000, ಒಂದು ವರ್ಷ ಮೇಲ್ಪಟ್ಟಿದ್ದು.
ಮೇಲೆ ಹಾಂ ಐದು, ಹಾಂ, ಒಂದು ವರ್ಷದ ಮೇಲ್ಪಟ್ಟಿದ್ದಕ್ಕೆ ಇದು ಸರ್ 5,000, ಒಂದು ವರ್ಷದ ಒಳಪಟ್ಟಿದ್ದಕ್ಕೆ 3,500 ಅಂತ ಇದೆ ಸರ್ ಪರಿಹಾರ.
ಮೇಡಮ್, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗಲ್ಲ.
ಸರ್ ಇದು ಗೌರ್ಮೆಂಟದ್ದು ಘೋಷಿತ ಪಟ್ಟಿರೋದು ಇಲ್ಲ ಸರ್.
ಅಲ್ಲ, ಯಾಕಂದರೆ ಇನ್ನೊಂದು ವಾರದಾಗ ಕುರಿಗಳು ಇಳಿತಾವೆ, ಮರಿಗಳು ಆಗ್ತವೆ.
ನಂಗೆ
ಹಂಗೆ ಅಂಥ ಸಂದರ್ಭದಾಗ ಮತ್ತೆ ಇವಾಗ ಬರೀ 5,000 ರೂಪಾಯಿ ಅಂತಂದ್ರೆ.
ಇದಂತೂ ನಮ್ಮ ಕಡೆಯಿಂದ ಪರಿಹಾರ ಇದೆ ಸರ್. ಕೋರ್ಟಿಗೆ ಹೋದ್ಮೇಲೆ ಅದೇನು ಸೆಟಲ್ಮೆಂಟ್ ಆಗುತ್ತೆ ಅದು ಡಿಪಾರ್ಟ್ಮೆಂಟಿಂದ ನಮಗಿದೆ ಸರ್.
ಇಲ್ಲ, ಕೋರ್ಟಿಂದ ಆಯ್ತು, ಡಿಪಾರ್ಟ್ಮೆಂಟ್ ನೀವು.
ಸದ್ಯಕ್ಕೆ ಪರಿಹಾರ ಇದೆ ಅದೇ ಸರ್ ಸೈಜ್ ಬರುತ್ತೆ.
ನಿನ್ನೆ ಸಾಯಂಕಾಲ 7:30 ಸುಮಾರಿಗೆ ಇಲ್ಲಿ KSRTC ಬಸ್ನವರು ನಮ್ಮ ಕುರಿಗಾರರ ಮೇಲೆ ಗುದ್ದಿಸ್ಕೊಂಡು ಹೋಗಿದ್ದಾರೆ.
ಸುಮಾರು 35 ಕುರಿಗೆ ಹೆಚ್ಚು ಸತ್ತು ಹೋಗಿದ್ದಾವೆ. ಒಂದು 50 ಕುರಿಗೂ ಒಂದು 10-12 ಕುರಿಗಳಿಗೆ ಕಾಲು ಮುರಿದೋಗಿದೆ. ಆದರೆ ಇಲ್ಲಿವರೆಗೂ ಸಂಬಂಧಪಟ್ಟ ತಹಸೀಲ್ದಾರರಾಗಿರ್ಬೋದು ಮತ್ತು ವೆಟರ್ನರಿ ಸಂಬಂಧಪಟ್ಟವ್ರು ಇರ್ಬೋದು, ಯಾರೂ ಕೂಡ ವಿಸಿಟ್ ಮಾಡಿಲ್ಲ. ಪೊಲೀಸ್ ಇಲಾಖೆಯವರು ಮಾತ್ರ ಇಲ್ಲಿ ವಿಸಿಟ್ ಮಾಡಿ ಇಲ್ಲಿ ಸಮಸ್ಯೆಯನ್ನು ಕ್ಲಿಯರ್ ಮಾಡೋದಕ್ಕೆ ಬಂದಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರೂ ಕೂಡ ಇಲ್ಲಿ ನಮ್ಮ ಕುರಿಗಾರರಿಗೆ ರೆಸ್ಪಾನ್ಸ್ ಮಾಡಿಲ್ಲ. ಇದನ್ನು ಸಂಬಂಧಪಟ್ಟಂಥವರು ಇಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿ ಕುರಿಗಾರರಿಗೆ ಏನು ಪರಿಹಾರ ಸಿಗಬೇಕು ಅದನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೇವೆ.
ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೇನಾದ್ರು ಮಾತೇನಾದ್ರು ಹೇಳಿದ್ರ ಸರ್?
ಇಲ್ಲ, ಯಾರು ಏನು ಹೇಳಿಲ್ಲ. ವೆಟರ್ನರಿ ಅವರು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ. ಯಾರು AD ಅವರು ಕೂಡ ಇಲ್ಲಿವರೆಗೆ ವಿಸಿಟ್ ಮಾಡಿಲ್ಲ. ಡಾಕ್ಟ್ರು ಮಾತ್ರ ಬಂದಿದ್ದಾರೆ. ಅವರು ಅವ್ರನ್ನ ಏನೋ ಕೇಳಿದಂದ್ರೆ AD ಅವ್ರು ಯಾಕೆ ಬರಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ AD ಅವರು ಸಂಬಂಧಪಟ್ಟರೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಯಾರೂ ಕೂಡ ಸ್ಪಾಟಿಗೆ ಬಂದೇ ಇಲ್ಲ. ಪೊಲೀಸ್ ಇಲಾಖೆಯವರು ಮಾತ್ರ ಇಲ್ಲಿ ಇದ್ದಾರೆ. ಅವರು ಇಲ್ಲಿ ಏನು ಸಮಸ್ಯೆ ರಸ್ತೆ ರೋಕ ಮಾಡಿದ್ವಿ ಎಲ್ಲ ನಾವು ರೈತರು ಕುರಿಗಾರರು ಕೂಡಿ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಮಾತ್ರ ಇದು ಮಾಡಿದ್ದಾರೆ. ಯಾವುದೇ ರೀತಿಯಿಂದ ಅಧಿಕಾರಿಗಳಿಂದ ನಮಗೆ ಇಲ್ಲಿಗೆ ಇದು ಸಿಕ್ಕಿಲ್ಲ, ರೆಸ್ಪಾನ್ಸ್ ಸಿಕ್ಕಿಲ್ಲ.
ಅಂದ್ರೆ ಸರ್, ಪೊಲೀಸ್ ಅಧಿಕಾರಿಗಳು ನಿನ್ನೆಯಿಂದಲೇ ಕೆಲಸ ಕಾರ್ಯ.
ಇಲ್ಲ, ನೈಟು ಇದ್ದರು ಮತ್ತೆ ನೈಟ್ ಹೋಗ್ಬಿಟ್ರು. ಅವ್ರು ಕುರಿಗಾರರು ಮಾತ್ರ ಇಲ್ಲಿ, ಕುರಿಗಾರರು ಮಾತ್ರ ತಮ್ಮ ಮಕ್ಕಳನ್ನ ಮತ್ತು ಕಟ್ಟಿಗೆ ಸಣ್ಣ ಸಣ್ಣ ಕೂಸುಗಳನ್ನು ಕಟ್ಟಿಗೆ ಕಸಿ ಇಲ್ಲಿದ್ದಾರೆ. ಅವ್ರಿಗೆ ನೀರಿನ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು. ಇಲ್ಲಿವರೆಗೆ 12 ನಿನ್ನೆ 7ವರೆಗೆ ಆದರೆ ಇಲ್ಲಿ 1 ಗಂಟೆವರೆಗೂ ಕೂಡ ಯಾರೂ ವಿಸಿಟ್ ಮಾಡಿಲ್ಲ. ಈಗ ಬಂದು ಪೋಸ್ಟ್ ಮಾರ್ಟಮ್ ಮಾಡುವಂಥ ಕೆಲಸವನ್ನು ಮಾಡಕತ್ತಾರ. ಆದರೆ ಮೇಲಾಧಿಕಾರಿಗಳು ಯಾರೂ ಬಂದಿಲ್ಲ. ತಮ್ಮ ಕೈಕೆಳಗಿನ ಅಧಿಕಾರಿಗಳನ್ನ ಕಳಿಸಿ ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋ ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಒದಗಿಸಬೇಕಾಗಿದೆ. ಒಂದೊಂದು ಕುರಿಗಳು 20,000, 25,000, 15,000 ತನಕ ಬೆಲೆ ಬಾಳುವಂಥ ಕುರಿಗಳಿದ್ದಾವೆ. ಆದರೆ ಇಲ್ಲಿ ಸರ್ಕಾರದಿಂದ ಮಾತ್ರ 5,000 ರೂಪಾಯಿ ಕೊಡ್ತೀವಿ ಅಂತಂದು ಅಷ್ಟೇ ಹೇಳ್ತಾ ಇದ್ದಾರೆ. ಇದಕ್ಕೆ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಸಂಬಂಧಪಟ್ಟ ಇಲಾಖೆಯವರು ಅಂತಂದು ಹೇಳಿ ನಾವು ಸಂಬಂಧಪಟ್ಟವರಿಗೆ ಆಗ್ರಹವನ್ನು ಪಡಿಸ್ತಾ ಇದ್ದೇವೆ.